ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇನ್ನೇನು tulasi habba ಕೂಡ ಹತ್ರ ಬರ್ತಾ ಇದೆ. tulasi habba ಯಾವಾಗ ಬಂದಿದೆ, ಅದರ ಮಹತ್ವವೇನು ಅಂತ ಇವತ್ತಿನ ವಿಡಿಯೋಲಿ ನಾನು ತಿಳಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹಿಂದೂ ಧರ್ಮದಲ್ಲಿ ಅನೇಕ ಸಸ್ಯಗಳಿಗೆ ಮತ್ತು ಮರಗಳಿಗೆ ಪವಿತ್ರವಾದ ಸ್ಥಾನವನ್ನ ನೀಡಿದ್ದಾರೆ. ಅವುಗಳನ್ನ ದೇವರು ಮತ್ತು ದೇವತೆಗಳಾಗಿ ಪೂಜಿಸ್ತಾರೆ. ಅದರಲ್ಲಿ ಒಂದು ಅಂದ್ರೆ ತುಳಸಿ. ತುಂಬಾ ಪವಿತ್ರ ಅಂತ ಅದನ್ನ ಭಾವಿಸ್ತಾರೆ. ಅದನ್ನ ಪ್ರತಿ ಒಂದು ಮನೆಗಳಲ್ಲೂ ಕೂಡ ಪೂಜೆ ಮಾಡ್ತಾರೆ. ಹಾಗೆ ಅದು ಅತ್ಯುತ್ತಮವಾದ ಔಷಧೀಯ ಗುಣಗಳನ್ನ ಕೂಡ ಹೊಂದಿದೆ. ಹಿಂದೂ ಸಂಸ್ಕೃತಿಯಲ್ಲಿ ತುಳಸಿ ಪೂಜೆಗೆ ಪ್ರಮುಖವಾದ ಸ್ಥಾನವನ್ನ ಕೂಡ ಕೊಟ್ಟಿದ್ದಾರೆ. ತುಳಸಿಯನ್ನ ಲಕ್ಷ್ಮೀ ದೇವಿ ಅವತಾರ ಅಂತ ಭಾವಿಸ್ತಾರೆ ಕೂಡ. ಇನ್ನೇನು tulasi habba ಕೂಡ ಹತ್ರ ಬರ್ತಾ ಇದೆ. ಹಾಗಾಗಿ ತುಳಸಿ ಪೂಜೆಯ ಮಹತ್ವವನ್ನ ತಿಳಿಯಲೇಬೇಕು. ಇದು ಹಿಂದೂ ಮನೆಗಳಲ್ಲಿ ಆಚರಿಸುವ ವರ್ಷದ ಕೊನೆಯ ಹಬ್ಬ ಅಂತ ಹೇಳ್ಬೋದು. ಆ ದೀಪಾವಳಿಯ ನಂತರ ಬರುವಂತಹ ಒಂದು ಹಬ್ಬ ಅಂತ ಹೇಳ್ಬೋದು ಇದು. ಇದನ್ನ ಕೂಡ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಿಂದೂ ಧರ್ಮದಲ್ಲಿ ತುಳಸಿ ವಿವಾಹಕ್ಕೆ ವಿಶೇಷ ಮಹತ್ವವಿದೆ ಅಂತಾನೆ ಹೇಳ್ಬೋದು. ಈ ಹಬ್ಬವನ್ನ ಪ್ರತಿ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಂದು ಆಚರಿಸಲಾಗುತ್ತೆ. ಇದನ್ನ uttana dwadashi ಅಂತ ಕರೀತಾರೆ. ತುಳಸಿ ವಿವಾಹವನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಯಾರು ತುಳಸಿಯನ್ನ ಪ್ರತಿನಿತ್ಯ ಪೂಜೆ ಮಾಡ್ತಾರೆ ಅವರಂತೂ ಈ ಒಂದು ದಿನವನ್ನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಏಕೆಂದ್ರೆ ಅಷ್ಟು ಶುಭ ದಿನ. ಈ ದಿನದಂದು ತುಳಸಿ ಪೂಜೆಯನ್ನ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ತುಳಸಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಇನ್ನೊಂದು ವಿಶೇಷ ಹೇಳ್ಬೇಕು ಅಂದ್ರೆ, ಈ ದಿನ ಭಗವಾನ್ ವಿಷ್ಣು ತನ್ನ ಸುದೀರ್ಘ ಅಂದ್ರೆ 4 ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾನೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಈ ದಿನದ ಬಳಿಕ ವಿಷ್ಣು ಶುಭ ಘಟನೆಗಳಿಗೆ ಕಾರಣನಾದ ಎಂದು ಕೂಡ ಪುರಾಣಗಳಲ್ಲಿ ಹೇಳಲಾಗುತ್ತೆ. ಹಾಗಾಗಿ ತುಳಸಿ ಪೂಜೆ ಬಹಳಷ್ಟು ಮಂದಿ ಆಚರಣೆ ಮಾಡ್ತಾರೆ. ತುಂಬಾ ವಿಶೇಷ, ತುಂಬಾ ಒಂದು ಅತಿಶಯ ಫಲಗಳನ್ನ ನೀವು ಪಡೀತೀರಾ ಈ ಒಂದು ತುಳಸಿ ಹಬ್ಬವನ್ನ ಆಚರಣೆ ಮಾಡೋದ್ರಿಂದ. tulasi habba ಯಾವಾಗ ಬಂದಿದೆ ಅಂದ್ರೆ ನವೆಂಬರ್ 2ನೇ ತಾರೀಕು, ಅಂದ್ರೆ ಭಾನುವಾರ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳಿಸ್ಬೇಕು ಅಂದ್ರೆ, ಈ ದಿನ ತುಳಸಿ ದೇವಿಯನ್ನ ಸಾಲಿಗ್ರಾಮದೊಂದಿಗೆ ವಿವಾಹ ಮಾಡಿಸಲಾಗುತ್ತೆ. ನಿಮ್ಗೆಲ್ಲ ಗೊತ್ತಿದೆ, ತುಳಸಿ ಹಬ್ಬದ ದಿನದಂದು ತುಳಸಿ ಕಟ್ಟೆಯಲ್ಲಿ ಅಂದ್ರೆ ತುಳಸಿ ಗಿಡದ ಜೊತೆಗೆ ಬೆಟ್ಟದ ನಲ್ಲಿಕಾಯಿಯ ಒಂದು ಟೊಂಗೆಯನ್ನ ತಂದು ತುಳಸಿ ಗಿಡದ ಜೊತೆ ಇಟ್ಟು ಪೂಜೆ ಮಾಡಿ ವಿವಾಹವನ್ನ ಮಾಡಲಾಗುತ್ತೆ ಅಂತ. ಅಂದ್ರೆ ಈ ತುಳಸಿ ಹಬ್ಬದ ವಿಶೇಷನೇ ಅದು ಅಂತ ಹೇಳ್ಬೋದು. ಬೆಟ್ಟದ ನಲ್ಲಿಕಾಯಿಯನ್ನ ಇಟ್ಟು ವಿವಾಹವನ್ನ ಮಾಡುವಂಥದ್ದು. ಬೆಟ್ಟದ ನಲ್ಲಿಕಾಯಿಯ ಗಿಡವನ್ನ ಯಾಕೆ ಇಟ್ಟು ಪೂಜೆ ಮಾಡ್ತಾರೆ ಅಂದ್ರೆ ಅದು ನಾರಾಯಣನ ಸ್ವರೂಪವಾಗಿರುತ್ತೆ. ಹಾಗಾಗಿ ತುಳಸಿಯ ವಿವಾಹವಾಗುವುದು ನಾರಾಯಣನ ಜೊತೆ, ಹಾಗಾಗಿ ಅಂದ್ರೆ ಅದು ವಿಷ್ಣುವಿನ ಸ್ವರೂಪ. ಹಾಗಾಗಿ ಬೆಟ್ಟದ ನಲ್ಲಿಕಾಯಿಯ ಒಂದು ಟೊಂಗೆಯನ್ನ ತಂದು ಇಟ್ಟು ಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸ್ತಾರೆ. ಇದರಿಂದ ಏನಾಗುತ್ತೆ, ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮೇಲೆ ಇರುತ್ತೆ. ಕೆಲವರು ಸರಳವಾಗಿ ಈ ಒಂದು ಹಬ್ಬವನ್ನ ಆಚರಿಸಿದ್ರೆ, ಇನ್ನ ಕೆಲವರು ತುಂಬಾ ವಿಜೃಂಭಣೆಯಿಂದ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ. ಒಂದು ಮದುವೆ ಮಾಡುವಷ್ಟೇ ತುಂಬಾ ಅದ್ದೂರಿಯಾಗಿ ಕೂಡ ಈ ಒಂದು tulasi habbaವನ್ನ ಆಚರಣೆ ಮಾಡ್ತಾರೆ. ಅಂದ್ರೆ ಅವರವರ ಮನೆಯ ಪದ್ಧತಿ ಹಾಗೆ ಕೆಲವರು ಪೂಜೆಯನ್ನ ಮಾಡ್ತಾರೆ. ಕೆಲವರು ಸರಳವಾಗಿ ಮಾಡಿದ್ರೆ ಇನ್ನ ಕೆಲವರು ತುಂಬಾ ವಿಜೃಂಭಣೆಯಿಂದ tulasi vivahವನ್ನ ಆಚರಣೆ ಮಾಡ್ತಾರೆ. Tulasi habbaದ ಪ್ರಾಮುಖ್ಯತೆ ಅಂದ್ರೆ ಈ ಒಂದು tulasi vivah ಏನಿದೆ ಎಲ್ಲಾ ಶುಭ ಕಾರ್ಯಗಳಿಗೆ, ಅಂದ್ರೆ ಮದುವೆ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು ಇತ್ಯಾದಿ ಶುಭ ಕಾರ್ಯಗಳಿಗೆ ಚಾಲನೆ ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೆ ಇದನ್ನ ಆಚರಣೆ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ, ಅದೃಷ್ಟವನ್ನ ತರುತ್ತೆ ಅನ್ನುವಂತ ನಂಬಿಕೆ ಕೂಡ ಇದೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು tulasi vivahವನ್ನ ಮಾಡ್ತಾರೆ. ನಾನು ಮುಂಚೆನೆ ತಿಳಿಸ್ದೆ ನಿಮ್ಗೆ, ವಿಷ್ಣು ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾರೆ ಅಂತ. ಮದುವೆಗಳು, ಗೃಹ ಪ್ರವೇಶ ಸಮಾರಂಭಗಳಂತಹ ಎಲ್ಲಾ ಶುಭ ಸಮಾರಂಭಗಳು ಪ್ರಾರಂಭವಾಗುತ್ತೆ. ಈ ಒಂದು tulasi vivah ಏನಿದೆ ಇದನ್ನ ಮಾಡಿದ ನಂತರ, ಅಂದ್ರೆ ಈ tulasi vivah ಏನಿದೆ ಈ ಶುಭ ಸಮಾರಂಭಗಳ ಆರಂಭವನ್ನ ಸೂಚಿಸುತ್ತೆ. ಇದಾದ ನಂತರವೇ ಶುಭ ಸಮಾರಂಭಗಳನ್ನ ಪ್ರಾರಂಭ ಮಾಡ್ಬೋದು ಅನ್ನುವಂತಹ ನಂಬಿಕೆ ಜನರಲ್ಲಿ ಕೂಡ ಇದೆ. ನಿಮ್ಗೆಲ್ಲ ಗೊತ್ತಿದೆ, ತುಳಸಿಯನ್ನ ಪೂಜೆ ಮಾಡೋದು ತುಂಬಾ ಶುಭ ಅಂತ ಪರಿಗಣಿಸ್ತಾರೆ. ತುಳಸಿ ಮಾತೆಯನ್ನ ಪೂಜಿಸೋದ್ರಿಂದ ಸಂತೋಷ, ಸಮೃದ್ಧಿ ಸಿಗುತ್ತೆ, ಮನೆಗೆ ತುಂಬಾನೇ ಒಳ್ಳೇದಾಗುತ್ತೆ. ವಿಷ್ಣು ತುಳಸಿಯನ್ನ ತುಂಬಾ ಇಷ್ಟಪಡ್ತಾರೆ. ತುಳಸಿ ಇಲ್ಲದೆ ಯಾವುದೇ ಭೋಗವನ್ನ ಸ್ವೀಕರಿಸೋದಿಲ್ಲ. ತುಳಸಿಯನ್ನ ಇಟ್ಟು ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು ತುಳಸಿ. ನಿಮ್ಗೆಲ್ಲ ಗೊತ್ತಿದೆ, ತುಳಸಿಯನ್ನ ನೀವು ಏನಾದ್ರೂ ಸಮರ್ಪಿಸಿದ್ರೆ ಅಷ್ಟು ಅನುಗ್ರಹ ಸಿಗುತ್ತೆ. ಹಾಗೇನೆ ನೈವೇದ್ಯ ಮಾಡ್ಬೇಕು ಅಂದ್ರೂನು ತುಳಸಿಯ ದಳವನ್ನ ಇಟ್ಟು ನೈವೇದ್ಯವನ್ನ ಅರ್ಪಿಸಿದ್ರೆ ತುಂಬಾನೇ ಒಳ್ಳೇದು. Tulasi habbaವನ್ನ ಹೇಗೆ ಆಚರಣೆ ಮಾಡ್ತಾರೆ ಅಂದ್ರೆ, ಈ ತುಳಸಿ ಕಟ್ಟೆಯನ್ನ ಶೃಂಗಾರ ಮಾಡುವಂಥದ್ದು, ತುಳಸಿ ಕಟ್ಟೆಯ ಮುಂದೆ ರಂಗೋಲಿಯನ್ನ ಹಾಕೋದು, ಹಾಗೆ ಮಾವಿನ ಎಲೆಗಳಿಂದ ಅಲಂಕರಿಸುವಂಥದ್ದು, ಹೂವುಗಳಿಂದ ಅಲಂಕರಿಸ್ತಾರೆ. ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಾಗೆ ವಿಷ್ಣುವಿನ ಅವತಾರವಾದಂತಹ ಕೃಷ್ಣನ ಮೂರ್ತಿಯನ್ನ ಇರಿಸುವಂಥದ್ದು, ಕೆಲವರು ಫೋಟೋವನ್ನ ಇಡ್ತಾರೆ. ಹಾಗೇನೆ ಮುಖ್ಯವಾಗಿ ನಿಮ್ಗೆ ಮುಂಚೆನೆ ತಿಳಿಸಿದ್ನಲ್ಲ, ಬೆಟ್ಟದ ನಲ್ಲಿಕಾಯಿಯ ಒಂದು ಟೊಂಗೆಯನ್ನ ತಂದು ತುಳಸಿ ಕಟ್ಟೆಯಲ್ಲಿ ಇರಿಸಿ ಮದುವೆಯನ್ನ ಮಾಡುವಂಥದ್ದು.
ತುಳಸಿಯ ವಿವಾಹವನ್ನ ಮಾಡುವಂಥದ್ದು, ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಹಾಗೆ ಇದು ಕಾರ್ತಿಕ ಮಾಸ, ಹಾಗಾಗಿ ದೀಪಗಳನ್ನ ಕೂಡ ತಮ್ಮ ಯಥಾಶಕ್ತಿ ಹಚ್ಚಿ ಇಡುವಂಥದ್ದು. ಇನ್ನೊಂದು ವಿಶೇಷ ಅಂದ್ರೆ ಈ ಒಂದು tulasi vivahದಲ್ಲಿ ನಲ್ಲಿಕಾಯಿಯಿಂದ ದೀಪವನ್ನ ಹಚ್ಚುವುದು ತುಂಬಾನೇ ಶ್ರೇಷ್ಠ. ತುಪ್ಪದ ದೀಪವನ್ನ ಹಚ್ಚುತ್ತಾರೆ. ಹಾಗೆ ನಲ್ಲಿಕಾಯಿಯಲ್ಲಿ ದೀಪವನ್ನ ತಯಾರಿಸುವಂಥದ್ದು ಇನ್ನಷ್ಟು ವಿಶೇಷ. ಯಾರು ಅಂದು ಅಂದ್ರೆ ತುಳಸಿ ಹಬ್ಬದ ದಿನ ನಲ್ಲಿಕಾಯಿಯಿಂದ ಮಾಡಿರುವಂತಹ ದೀಪವನ್ನ ಯಾರು ಬೆಳಗ್ತಾರೆ ಅವರ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ, ಅವ್ರು ಅಂದುಕೊಂಡಿದ್ದೆಲ್ಲ ಆಗುತ್ತೆ. ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತೆ, ನಾರಾಯಣನ ಅನುಗ್ರಹ ಕೂಡ ನಿಮ್ಗೆ ಸಿಕ್ಕೇ ಸಿಗುತ್ತೆ. ತುಂಬಾ ವಿಶೇಷವಾದ ದಿನ. ಹಾಗಾಗಿ ಬೆಟ್ಟದ ನಲ್ಲಿಕಾಯಿಯನ್ನ ತಗೊಂಡು ಬಂದು ಅದ್ರಲ್ಲಿ ದೀಪವನ್ನ ಹಚ್ಚಿ ಆರತಿ ಮಾಡ್ಬೇಕು, ತುಂಬಾನೇ ಒಳ್ಳೇದು. ಹಾಗೆ ನಿಮ್ಮ ಯಥಾಶಕ್ತಿ ನೀವು ಬೆಟ್ಟದ ನಲ್ಲಿಕಾಯಿಯನ್ನ ತಂದು ದೀಪವನ್ನ ಹಚ್ಚಿ ಬೆಳಗಿ, ಹಾಗೆ ದೀಪವನ್ನ ನೀವು ಎಷ್ಟು ಬೆಳಗ್ತಿರೋ ಅಷ್ಟು ಒಳ್ಳೇದಾಗುತ್ತೆ. ಕಾರ್ತಿಕ ಮಾಸದ ವಿಶೇಷ ಅಂದ್ರೇನೆ ದೀಪವನ್ನ ಬೆಳಗುವಂಥದ್ದು. ಮನೆಯಲ್ಲೇ ಆಗಿರ್ಬೋದು, ದೇವಸ್ಥಾನದಲ್ಲೇ ಆಗಿರ್ಬೋದು, ನೀವು ಎಷ್ಟು ದೀಪವನ್ನ ಹಚ್ಚುತ್ತೀರಾ ಅಷ್ಟು ಒಳ್ಳೇದಾಗತ್ತೆ. ಅಂದ್ರೆ ಇವಾಗ ದೇವಸ್ಥಾನದಲ್ಲೂ ಕೂಡ ದೀಪಗಳನ್ನ ಹಚ್ಚುತ್ತಾರಲ್ವಾ, ಅಂತ ಒಂದು ಸಂದರ್ಭದಲ್ಲಿ ನೀವು ದೇವಸ್ಥಾನಕ್ಕೆ ಎಣ್ಣೆ ಕೊಡೋದೇ ಆಗಿರ್ಬೋದು, ಹಾಗೆ ದೀಪವನ್ನ ದೇವರ ಸನ್ನಿಧಾನದಲ್ಲಿ ಹಚ್ಚೋದ್ರಿಂದ ಕೂಡ ತುಂಬಾನೇ ಒಳ್ಳೇದಾಗುತ್ತೆ. ಮನೇಲೂ ಅಷ್ಟೇ, ಮನೇಲಿ ನೀವು ದೇವರ ಮುಂದೆ ಎಷ್ಟು ದೀಪವನ್ನ ಹಚ್ಚುತ್ತೀರಾ ಅಷ್ಟು ಒಳ್ಳೇದಾಗುತ್ತೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಮನೆ ಮುಂದೆ ಹಾಗೆ ತುಳಸಿ ಕಟ್ಟೆ ಹತ್ರನೂ ಕೂಡ ದೀಪವನ್ನ ಬೆಳಗ್ತಾರೆ. ತುಂಬಾ ವಿಶೇಷ. ಈ ಒಂದು ದೀಪವನ್ನ ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ನಿಮ್ಮ ಎಂಥದ್ದೇ ಒಂದು ಅಪೇಕ್ಷೆ ಇದ್ರೂ ಕೂಡ ಅದೆಲ್ಲ ಈಡೇರುತ್ತೆ. ವಿಶೇಷ ಅಂದ್ರೆ ನಿಮ್ಗೆ ಮುಂಚೆನೆ ತಿಳಿಸ್ದೆ ಅಲ್ವಾ, ತುಳಸಿ ಕಟ್ಟೆಯಲ್ಲಿ ಬೆಟ್ಟದ ನಲ್ಲಿಕಾಯಿಯ ಒಂದು ಟೊಂಗೆಯನ್ನ ತಂದು ತುಳಸಿ ಗಿಡದ ಜೊತೆ ಅದನ್ನ ಇಟ್ಟು ಪೂಜೆ ಮಾಡುವಂಥದ್ದು ವಿಶೇಷ. ನಲ್ಲಿಕಾಯಿಯ ದೀಪವನ್ನ ಹಚ್ಚುವುದು ಅದನ್ನ ಮಾತ್ರ ಮರೀಲೇಬಾರ್ದು. ಬೆಟ್ಟದ ನಲ್ಲಿಕಾಯಿಗೆ ಅಷ್ಟು ಒಂದು ಮಹತ್ವ ಇದೆ. ಧಾತ್ರಿ ಅಂತ ಕರೀತಾರೆ. ತುಳಸಿ ಎಲ್ಲಿದೆ ಅಲ್ಲಿ ಹರಿ ಸನ್ನಿಧಾನವಿರುತ್ತೆ. ಹಾಗಾಗಿ ಶ್ರೀಹರಿಯ ಜೊತೆ ಲಕ್ಷ್ಮಿಯನ್ನ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ತುಳಸಿಯನ್ನ ಪೂಜಿಸಿ ನಮಸ್ಕರಿಸಿ ದೀಪವನ್ನ ಹಚ್ಚಿಡೋದ್ರಿಂದ ಒಂದು ಯುಗದಲ್ಲಿ ಮಾಡಿದ ಪಾಪಗಳಿಂದ ಮುಕ್ತಿಯನ್ನ ಪಡಿಬೋದು. ತುಳಸಿ ಹಬ್ಬದ ದಿನದಂದು ಮಾಡುವಂತಹ ಪೂಜೆಗೆ ಹಾಗೇನೆ ನಲ್ಲಿಕಾಯಿಯಿಂದ ಮಾಡುವಂತಹ ದೀಪಾರಾಧನೆಗೆ ಅಷ್ಟು ಮಹತ್ವ ಖಂಡಿತವಾಗ್ಲೂ ಇದೆ. ಹಾಗಾಗಿ ತಪ್ಪದೆ ನೀವು ಕೂಡ ದೀಪಾರಾಧನೆಯನ್ನ ಮಾಡಿ. ಇದರಿಂದ ಲಕ್ಷ್ಮಿಯ ಅನುಗ್ರಹ ಅನ್ನೋದು ಅಷ್ಟು ಸಿಗುತ್ತೆ ಅಂತಾನೆ ಹೇಳ್ತೀನಿ. ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ, ಸಮೃದ್ಧಿ, ಅದೃಷ್ಟನೇ ಒಲಿಯುತ್ತೆ. ಸ್ನೇಹಿತರೆ, ನವೆಂಬರ್ 2ನೇ ತಾರೀಕು tulasi habba ಇದೆ. ಒಂದಷ್ಟು ಮಾಹಿತಿಗಳನ್ನ ಕೂಡ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.